ಎನ್ನ ಕಂದ ಹಳ್ಳಿಯ ಹನುಮ ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ, ಆಸ್ತಿಕ ಬಂಧುಗಳಾಗಿರ್ತಕ್ಕಂತಹ, ಅಧ್ಯಾತ್ಮ ಬಂಧುಗಳಾಗಿರ್ತಕ್ಕಂತಹ ಹರಿದಾಸ ಬಂಧುಗಳಿಗೆ ಅಭಿನಂದಿಸಿ, ಬ್ರಹ್ಮದೇವರ ಕರಾರ್ಚಿತವಾಗಿರ್ತಕ್ಕಂತಹ ಮೂಲರಾಮಚಂದ್ರ ದೇವರ ಬಗ್ಗೆ ಹೇಳುವಷ್ಟು ಬಹಳಷ್ಟು ಇದೆ, ಸಾಗರದಷ್ಟು ಇದೆ. ಆದರೆ ನಾನು ಬಹಳ ಅಲ್ಪನಾದ್ದರಿಂದ ಬಹಳ ಚೂರು ಸ್ವಲ್ಪವನ್ನು ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅಪರೋಕ್ಷ ಜ್ಞಾನಿಗಳ ಮಾತಿನಲ್ಲಿ ಹೇಳುವುದಾದರೆ ಸಾಗರ ಬಹಳಷ್ಟು ಹೇಳಿಬಿಟ್ಟಿದ್ದಾರೆ. ಗೋಪಾಲದಾಸರು, ವಿಜಯದಾಸರು, ಪುರಂದರದಾಸರು ಎಲ್ಲ ಬಹಳಷ್ಟು ಅವ್ರ ಶಿಷ್ಯ ಪ್ರಶಿಷ್ಯರ ಪರಂಪರೆಯಲ್ಲಿ ತಗೊಂಡಾಗ ಇದು ಮುಗಿಯದ ಕಥೆ ಒಂದು ರೀತಿಯಿಂದ ಮೂಲರಾಮಚಂದ್ರ ದೇವರ ಬಗ್ಗೆ ಹೇಳಬೇಕಾದ್ರೆ ಅಷ್ಟು ಒಂದು ಆ ಪ್ರತಿಮೆಯ ಆ ಲಕ್ಷಣ, ಸರ್ವ ಲಕ್ಷಣ ಸಂಪನ್ನ ಅನಾಗಿರ್ತಕ್ಕಂತಹ ಮೂಲರಾಮಚಂದ್ರ ದೇವರು ಬ್ರಹ್ಮದೇವರು, ನಂತರ ಜಾಬಾಲಿ ಋಷಿ, ರುದ್ರದೇವರು ಪೂಜೆ ಮಾಡಿದರು, ಪಾರ್ವತಿ ದೇವಿ, ದಕ್ಷ ಪ್ರದೇಶ್ವರ, ವಿವಸ್ವಾನ್, ವೈವಸ್ವತಮನು, ಹಾಗೆ ಇಕ್ಷ್ವಾಕು ಮಹಾರಾಜ, ಅವರ ವಂಶದಲ್ಲಿ ಬಂದಿರತಕ್ಕಂತಹ ಮಾಂಧಾತ, ಅನರಣ್ಯ, ದಶಂಕು, ಹರಿಶ್ಚಂದ್ರ, ಸಗರು, ಭಗೀರಥ, ಅಂಬರೀಷ, ದಿಲೀಪ ಚಕ್ರವರ್ತಿಗಳು ಇದೇ ವಂಶದಲ್ಲಿ. ದಶರಥ ಮಹಾರಾಜ, ದಶರಥ ಮಹಾರಾಜನ ಮಗ ರಾಮನಿಗೆ ಏನು ಹೆಸರಿಡಬೇಕು ಅಂತಂದಾಗ ಅವರ ಮನೆಯಲ್ಲಿರತಕ್ಕಂತಹ ಪ್ರತಿಮೆಗಳು ರಾಮ ಅಂತ ಇವರಿಗೆ ರಾಮಚಂದ್ರ ಅಂತ ಹೆಸರಿಡುತ್ತಾರೆ. ಬಾಲರಾಮ ಮುಂದೆ ದೊಡ್ಡವನಾಗಿ ಆ ಪ್ರತಿಮೆಗಳನ್ನು ಪೂಜೆ ಮಾಡೋದರಿಂದ ಆ ಪ್ರತಿಮೆಗೆ ಮೂಲರಾಮ ಅಂತ ಪ್ರಖ್ಯಾತನಾದ. ಆ ಮೂಲರಾಮ ಸೀತಾದೇವಿ ಪೂಜೆ ಮಾಡ್ತಾಳೆ, ಹನುಮಂತ ದೇವರು ಪೂಜೆ ಮಾಡ್ತಾರೆ, ಜಾಂಬುವಂತ ಪೂಜೆ ಮಾಡ್ತಾರೆ. ಹೀಗೆ ಪೂಜೆ ಮಾಡ್ತಾ ಸಕಲ ದೇವತೆಗಳೆಲ್ಲರೂ ಕೂಡ ಇದನ್ನೇ ಗೋಪಾಲದಾಸರು ರೂಪಕತಾಳದಲ್ಲಿ ಹೇಳ್ತಾರೆ. ಗೋಪಾಲದಾಸರು ಒಂದು ಮೂಲರಾಮಚಂದ್ರ ದೇವರ ಮೇಲೆ ಒಂದು ಸುಳಾದಿಯನ್ನೇ ಮಾಡಿದ್ದಾರೆ. ವಸುಧೇಂದ್ರ ತೀರ್ಥರು ಸಂಸ್ಥಾನ ಪೂಜೆ ಮಾಡುವಾಗ ಪೂಜೆ ಮಾಡಿರ್ತಕ್ಕಂಥದ್ದು ವಸುಧೇಂದ್ರ ತೀರ್ಥ ಶ್ರೀಪಾದಂಗಳವರನ್ನ ಸಾಮಾನ್ಯ ಮನುಜರೆಂದು ತಿಳಿಯಬೇಡಿ, ತಿಳಿದರೆ ನೆರೆಯ ಭಾಗಿಗಳು ಎಂಬುದನ್ನು ಈ ರೂಪಕತಾಳದಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಯಾಕಂದ್ರೆ ಒಂದೊಂದು ಅಂಶದಿಂದ ಬಂದು ದೇವತೆಗಳು ಪೂಜೆಯನ್ನ ಮಾಡ್ತಾರಂತೆ ಮೂಲರಾಮಚಂದ್ರ ದೇವರನ್ನ. ಆ ಪೀಠಾಧಿಪತಿಗಳ ಆ ದೇವತಾಂಶರು ಬಂದು ಅಲ್ಲಿ ಪೂಜೆಯನ್ನ ಮಾಡ್ತಾರೆ ಎಂಬ ಚಂದದಿ ಬೊಮ್ಮ ರುದ್ರ ಇಂದ್ರಾದಿಗಳು ಕುಂದದೆ ಸುರ ಋಷಿ ಗಂಧರ್ವಾದಿಗಳು ಒಂದೊಂದಂಶದಿಂದ ಬಂದು ನಿನ್ನ ಅರ್ಚಿಸಿ ಮಂದ ಬುದ್ಧಿಗಳುಳ್ಳ ಜಗವ ಪಾಲಿಸುವರು. ಮಂದಮತಿಗಳು, ಇಲ್ಲಿಗೆ ಫುಲ್ ಸ್ಟಾಪ್ ಇದು. ಮತ್ತು ಮುಂದಿನ ಮಂದಮತಿಗಳು ಇವರ ಮನುಜರೆಂದರಿಯದರೆ ಪಂದುವರು ಮಹದಾದಿ ನಿರೆಯದಲ್ಲಿ ಸಂದರ್ಶನದಿಂದ ಸಕಲ ದೋಷ ದೂರ ಇಂದಿರೆ ಅರಸವು ಇಪ್ಪುವ ಇವರಲ್ಲಿ ಬಂದ ಬಂದವ ಅಭಿಷ್ಟವ ಪೂರೈಸಿ ನಿಂದು ಮೆರೆವ ವಸುಧೇಂದ್ರ ಮುನಿಯೇ.
ಮನಮಂದಿರದೊಪ್ಪುವ ರಾಮ ಗೋಪಾಲ ವಿಠಲ ಬಂಧಮೋಚಕ ಮಾಳ್ಪ ಶಕ್ತ ಎಂಬುವ ಮಾತನ್ನ ಬಹಳ ಸುಂದರವಾಗಿ ಇಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಹೀಗೆ ಇರುವಾಗ ಮುಂದೆ ಆದಿತಾಳದಲ್ಲಿ ಹೇಳ್ತಾರೆ ವಿಜಯಪ್ರಭುಗಳು, ವೇದ ಗರ್ಭನೆಂಬ ಭೂಸುರ ರಾಮನ್ನ ಪಾದ ಸಂದರ್ಶನವಾಗದಲೇ, ರಾಮಚಂದ್ರ ದೇವರ ದರ್ಶನ ಆಗದೆ ನಾನು ಊಟವನ್ನು ಮಾಡುವುದಿಲ್ಲ ಎಂಬುವನ್ನ ಅಯೋಧ್ಯದಲ್ಲಿ ಪ್ರತಿಜ್ಞೆ ಮಾಡಿದ್ದಂತೆ ಒಬ್ಬ ಭೂಸುರ ವೇದಗರ್ಭನೆಂಬುವಂತಹ ಬ್ರಾಹ್ಮಣ. ಈಗಲೂ ಕೂಡ ಮಂತ್ರಾಲಯದಲ್ಲಿ ಆ ರೀತಿ ಸಂಕಲ್ಪ ಮಾಡಿದವರಿದ್ದಾರೆ. ರಾಯರ ದರ್ಶನ ಆಗದಲೇ ನಾನು ಏನೇನು ತೆಗೆದುಕೊಳ್ಳುವುದಿಲ್ಲ ಎಂಬುದನ್ನು ಒಂದು ಸಂಕಲ್ಪ ಮಾಡುವಂತಹ ಭಕ್ತರು ಇದ್ದಾರೆ. ರಾಯರ ಹಸ್ತೋದಕ ಆಗುವವರೆಗೂ ನಾವು ಊಟವನ್ನು ಭೋಜನವನ್ನು ಮಾಡುವುದಿಲ್ಲ ಎಂಬುವಂತಹ ಭಕ್ತರು ಇದ್ದಾರೆ. ಇನ್ನು ಸ್ವಾಮಿಗಳವರು ಅಂದರೆ ನಮ್ಮ ಕುಲ ಗುರುಗಳಾಗಿರತಕ್ಕಂತಹ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮಂತ್ರಾಲಯದಲ್ಲಿದ್ದಾಗ ಮಂತ್ರಾಲಯ ಕೆಲವರು ಭಕ್ತರು ಮೂಲ ರಾಮಚಂದ್ರ ದೇವರ ಪೂಜೆ ರಾಯರ ಹಸ್ತೋದಕ ಆಗುವವರೆಗೂ ನಾವು ಊಟ ಭೋಜನ ಮಾಡುವುದಿಲ್ಲ ಮನೆಯಲ್ಲಿ ಎಂಬುವಂತಹ ಸಂಕಲ್ಪ ಮಾಡುವಂತಹ ಭಕ್ತರು ಈಗಲೂ ಇದ್ದಾರೆ ಮಂತ್ರಾಲಯದಲ್ಲಿ. ನಾವು ಕಣ್ಣಾರೆ ನೋಡಿದ್ದೀವಿ. ಇಲ್ಲಿ ಯಾಕೆ ಈ ಮಾತು ನೆನಪು ಬಂತಿವೆ, ವೇದ ಗರ್ಭನೆಂಬ ಭೂಸುರ ರಾಮನ್ನ ಪಾದ ಸಂದರ್ಶನವಾಗದಲೇ ಅನ್ನೋದಕ ಕೊಳದಿರೆ ಭೋಜನವನ್ನ ಮಾಡೋದಿಲ್ಲ ಅಂತ ಹಠ ಹಿಡಿದು ಕುಳಿತುಕೊಂಡಿರ್ತಾನೆ ವೇದಗರ್ಭ ಎಂಬುವಂತಹ ಬ್ರಾಹ್ಮಣ. ಅದು ಅಯೋಧ್ಯದಲ್ಲಿ ಯಾಗ ರಾಮಚಂದ್ರ ದೇವರು ದರ್ಶನ ಮಾಡಿಯೇ ಭೋಜನ ಮಾಡುವ ಪದ್ಧತಿಯನ್ನು ಇಟ್ಟುಕೊಂಡಿದ್ದ. ರಾಮನ ದರ್ಶನ ಆಗಲಿಲ್ಲ. ಇದನ್ನು ಅರಿತು ಶ್ರೀರಾಮಚಂದ್ರ ಪ್ರಭು ವೇದಗರ್ಭನಿಗೆ ದರ್ಶನವನ್ನು ಕೊಟ್ಟು ಏನ್ ಮಾಡ್ತಾನೆ, ಇನ್ನು ಮುಂದೆ ತನಗಾಗಿ ಕಾಯಬಾರದು, ಈ ಮೂಲ ಸೀತಾರಾಮ ಪ್ರತಿಗಳನ್ನು ಆತನಿಗೆ ಅನುಗ್ರಹವನ್ನು ಮಾಡಿದ ರಾಮಚಂದ್ರ ದೇವರು. ವೇದಗರ್ಭ ತಾನು ಪೂಜಿಸಿ ಪುನಃ ರಾಮನಿಗೆ ಮತ್ತೆ ಅರ್ಪಣೆ ಮಾಡಿದ. ಕೆಲವು ಕಾಲ ಬಹುಕಾಲ ವರ್ಷಗಳ ಕಾಲ ವೇದಗರ್ಭನೆಂಬ ಬ್ರಾಹ್ಮಣ ಮೂಲ ಸೀತಾ ಮೂಲ ರಾಮಚಂದ್ರ ದೇವರನ್ನ ಪೂಜೆ ಮಾಡಿ ಮತ್ತೆ ಪುನಃ ರಾಮದೇವರಿಗೆ ಅರ್ಪಣೆಯನ್ನು ಮಾಡ್ತಾರೆ. ಅನಂತರ ರಾಮಚಂದ್ರ ಪ್ರಭು ಹನುಮಂತ ದೇವರಿಗೆ ಅದನ್ನು ಪೂಜೆ ಮಾಡಲು ಕೊಡ್ತಾರೆ. ತ್ರೇತಾಯುಗದಿಂದ ಹಿಡಿದು ದ್ವಾಪರದ ಯುಗದವರೆಗೂ ಕೂಡ ಹನುಮಂತ ದೇವರು ಪೂಜೆಯನ್ನು ಮಾಡ್ತಾರೆ. ಆ ದ್ವಾಪರ ಯುಗದಲ್ಲಿ ಸಂದರ್ಭ ಸೌಗಂಧಿಕಾ ಪುಷ್ಪವನ್ನು ತರಲು ಬಂದಂತಹ ಭೀಮಸೇನ ದೇವರಿಗೆ ಆ ಮೂಲ ಸೀತಾ ಮೂಲ ರಾಮಚಂದ್ರ ದೇವರು ದೊರಕುತ್ತಾರೆ. ಅಂದ್ರೆ ಅರ್ಥ, ಪಾಂಡವರಿಂದ ಪೂಜಿತನಾಗಿರತಕ್ಕಂತಹ ಈ ಪ್ರತಿಮೆಗಳು ಇದು ಅನೇಕ ಅರಸರಿಂದ ಅರ್ಚಿತರಾಗಿ ಕಲಿಯುಗದಲ್ಲಿ ಕ್ಷೇಮಕಾಂತನ ಪರ್ಯಂತವು ಆ ವಂಶೀಯರಿಂದಲೂ ಪೂಜಿಸಲ್ಪಟ್ಟು ಅನಂತರ ಕಳಿಂಗ ದೇಶದ ಗಜಪತಿಯ ಕೋಶಾಗಾರದಲ್ಲಿ ನೆಲೆಗೊಂಡಿತು ಆ ಬ್ರಹ್ಮದೇವರ ಪೂಜೆ ಮಾಡಿರ್ತಕ್ಕಂಥ ಪ್ರತಿಮೆಗಳು ಮೂಲ ಸೀತಾ ಮೂಲ ರಾಮ.
ವೇದಗರ್ಭನೆಂಬ ಬ್ರಾಹ್ಮಣ ತಾನು ಪೂಜೆ ಮಾಡಿ ಪುನಃ ರಾಮದೇವರಿಗೆ ಸಮರ್ಪಣೆ ಮಾಡಿದ. ರಾಮದೇವರು ಹನುಮಂತನಿಗೆ ಕೊಟ್ಟ. ಹನುಮಂತ ದೇವರು ತ್ರೇತಾಯುಗದಿಂದ ಮುಗಿದು ದ್ವಾಪರ ಯುಗ ತನಕ ಪೂಜೆಯನ್ನು ಮಾಡಿದ. ಸಂದರ್ಭ ಎಂಥದ್ದು, ದ್ವಾಪರ ಯುಗದಲ್ಲಿ ಭೀಮಸೇನ ದೇವರು ಸೌಗಂಧಿಕಾ ಪುಷ್ಪವನ್ನು ತರಲು ಬಂದಾಗ ಆ ಮೂಲ ಸೀತಾ ಮೂಲರಾಮಚಂದ್ರ ದೇವರನ್ನು ಪಡೆದರು. ಅಂದರೆ ಅರ್ಥ, ಪಾಂಡವರಿಂದ ಪೂಜಿತನಾದ ಮೂಲ ಸೀತಾ ಮೂಲರಾಮಚಂದ್ರ ಪ್ರಭು ಆ ಪ್ರತಿಮೆಗಳು ಮುಂದೆ ಅನೇಕ ಅರಸರಿಂದ ಅರ್ಚಿತರಾಗಿ ಕಲಿಯುಗದಲ್ಲಿ ಕ್ಷೇಮಕಾಂತನ ಪರ್ಯಂತವು ಆ ವಂಶೀಯರಿಂದ ಪೂಜಿಸಲ್ಪಟ್ಟುವ ನಂತರ ಕಳಿಂಗ ದೇಶದ ಗಜಪತಿಯ ಕೋಶಾಗಾರದಲ್ಲಿ ನೆಲೆಗೊಂಡಿತು. ಇದರಿಂದ ಎಷ್ಟು ನಮಗೆ ಅರ್ಥಾನುಸಂಧಾನ ಬರ್ತದೆ ಅಂತ ಹೇಳಿದರೆ, ಬ್ರಹ್ಮದೇವರಿಂದ ಅರ್ಚಿತನಾದ ಮಹಾವಿಭೂತಿ ಪುರುಷರಿಂದ ಪೂಜೆಗೊಂಡ ಪ್ರತಿಮೆಯಲ್ಲಿ ಪರಮಾತ್ಮನ ಸಾನ್ನಿಧ್ಯ ಎಷ್ಟಿರ್ತದೆ, ಅನಂತವಾಗಿರತಕ್ಕಂತಹ ಸನ್ನಿಧಾನ ಮೂಲರಾಮಚಂದ್ರ ದೇವರಲ್ಲಿ ಅದು ಅಂತ್ಯವೇ ಇಲ್ಲ. ಅನಂತ ಪರಮಾತ್ಮನ ಸಾನ್ನಿಧ್ಯ ಎಷ್ಟು ಇರಬೇಕು ಎಂಬುದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಮೂಲರಾಮನನ್ನ ಬ್ರಹ್ಮದೇವರು, ಹನುಮ, ಭೀಮ, ಮಧ್ವಾವತಾರಿಗಳು, ಮಧ್ವಾಚಾರ್ಯರು ಪೂಜೆ ಮಾಡಿದ್ದಾರೆ. ವಾಯುದೇವರು, ರುದ್ರದೇವರು, ಪಾರ್ವತಿದೇವಿ, ಋಷಿಗಳು, ಮುನಿಗಳು, ಮನುಗಳು, ರಾಜರ್ಷಿಗಳು ಮೇಲಾಗಿ ಲೋಕ ಶಿಕ್ಷಣಾರ್ಥವಾಗಿ ತಮ್ಮದೇ ಆದಂತಹ ಪ್ರತಿಮೆಯನ್ನು ಶ್ರೀರಾಮಚಂದ್ರ ಸೀತಾಮಾತೆಯರು ಪೂಜಿಸಿದ್ದಾರೆಂದ ಮೇಲೆ ಇಂದು ಈ ಮೂಲರಾಮನೇ ಪ್ರತ್ಯಕ್ಷ ದೇವರೆಂದು ಹೇಳಿದರೆ ತಪ್ಪಾಗಲಾರದು. ಅರ್ಥ ಆಗಿರಬೇಕು ಅಂತ ನಾನು ಹೇಳ್ತಿದ್ದೇನೆ. ಸಾಕ್ಷಾತ್ ಭಗವಂತನೇ ದಶರಥ ಮಹಾರಾಜನ ಮಗನಾಗಿ ಇರತಕ್ಕಂಥ ಶ್ರೀರಾಮಚಂದ್ರ ಪ್ರಭು ಲೋಕ ಶಿಕ್ಷಣಾರ್ಥವಾಗಿ ತಮ್ಮದೇ ಆದ ಪ್ರತಿಮೆಯನ್ನು ಶ್ರೀರಾಮಚಂದ್ರ ಸೀತಾಮಾತೆಯರು ಪೂಜಿಸಿದ್ದಾರೆಂದ ಮೇಲೆ ಇಂದು ಈ ಮೂಲರಾಮನೇ ಪ್ರತ್ಯಕ್ಷ ದೇವರು ಅಂತ ಹೇಳಿದರೆ ತಪ್ಪಾಗಲಾರದು. ತಿರುಪತಿಯಲ್ಲಿ ನಾವು ಪ್ರಮಾಣ ಭವಿಷ್ಯತ್ ಪುರಾಣದಲ್ಲಿ ಹೇಳ್ತೀವಿ, ಶಿಲಾವದೃಶ್ಯತೆ ಹರಿಹಿ ಎಂಬುವಂತಹ ಏನು ಪ್ರಮಾಣ ಹೇಳ್ತೀವಲ್ಲ, ಅದರಂತೆ ನಮ್ಮ ಅಪರೋಕ್ಷ ಜ್ಞಾನಿಗಳು ಹೇಳುವಂತಹ ಮಾತಿನಲ್ಲಿ ಲೋಹವದೃಶ್ಯತೆ ಹರಿಹಿ ಎಂಬ ಸಾಕ್ಷಾತ್ ಪರಮಾತ್ಮನೇ ಮೂಲರಾಮನಾಗಿ ಲೋಹ ರೂಪದಿಂದ ಇಲ್ಲಿ ವಿರಾಜಿಸುತ್ತಿದ್ದಾನೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಇದನ್ನು ಅಪರೋಕ್ಷ ಜ್ಞಾನಿಗಳು ನಮಗೆ ಪ್ರಮಾಣಬದ್ಧವಾಗಿ ನಮಗೆ ಸಿದ್ಧಿ ಕೊಡ್ತಾರೆ. ಇಂತಹ ರಾಮಚಂದ್ರ ದೇವರನ್ನ, ಅಂದರೆ ಮೂಲ ರಾಮಚಂದ್ರ ದೇವರನ್ನ ರಾಘವೇಂದ್ರ ಸ್ವಾಮಿಗಳು ಪೂಜೆಯನ್ನು ಮಾಡಿದ್ದಾರೆ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಸಕಲ ಯತಿಗಳು ಕೂಡ ಇಂದಿಗೂ ಕೂಡ ಪ್ರಸ್ತುತ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಕೂಡ ಬ್ರಹ್ಮದೇವರ ಕರಾರ್ಚಿತವಾಗಿರತಕ್ಕಂತಹ ಲೋಹವದೃಶ್ಯತೆ ಹರಿ ಸಾಕ್ಷಾತ್ ಪರಮಾತ್ಮನೇ ಮೂಲರಾಮನಾಗಿ ವಿರಾಜಮಾನನಾಗಿದ್ದಾನೆ. ಅಂತಹ ಮೂಲರಾಮಚಂದ್ರ ದೇವರನ್ನ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಇಂದಿಗೂ ಕೂಡ ತಾವು ಪೂಜೆ ಮಾಡಿ ಎಲ್ಲ ಭಕ್ತರಿಗೂ ದರ್ಶನವನ್ನು ಮಾಡಿಸ್ತಾ ಇದ್ದಾರೆ.
ಅದಕ್ಕೆ ಈ ವಿಷಯದಲ್ಲಿ ಹೇಳುವಾಗ ಇಂತಹ ಮಹಾ ಮಹಿಮೋಪೇತ ಪ್ರತಿಮೆಯನ್ನು ಪೂಜಿಸುವವರು ಮಹಾ ಸುಕೃತಶಾಲಿಗಳು, ವಿಭೂತಿ ಪುರುಷರು, ಶ್ರೀಹರಿಯ ಅನುಗ್ರಹಕ್ಕೆ ಪೂರ್ಣ ಪಾತ್ರರಾದ ದೇವಾಂಶರೆಂದು ಘಂಟಾಘೋಷವಾಗಿ ನಾವು ಹೇಳಬಹುದು ಅಂತ ಹೇಳ್ತಾ, ಮತ್ತೆ ಮುಂದಿನ ರಾಮಚಂದ್ರ ದೇವ, ಮೂಲ ರಾಮಚಂದ್ರ ದೇವ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಚಿಂತನೆ ಮಾಡೋಣ ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣ ನಮಸ್ತೆ.
ಎನ್ನ ಕಂದ ಹಳ್ಳಿಯ ಹನುಮ ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು.